ಊಟ ಮಾಡ್ಲಾ? ಊಟ ಮಾಡು. ಅದು ಏನ್ ನೋಡ್ತಾ ಕೂತಿದ್ಯಾ? ಬಿಸಿ ಬಿಸಿ ಅನ್ನ ಉಣ್ಣು. ಆ, ಏ ನೋಡ್ತಾ ಕೂತ ನೋಡ್ತವ, ಬಿಸಿ ಬಿಸಿ ಅನ್ನ ಉಣ್ಕೊಳಬಿಡು.
ಅಲ್ಲ ಕಣವ, ಇದು ಯಾಕಂಗೆ ಇಡ್ಕಿದೆಯೇ? ಹಾಂ, ಇದು ಯಾಕವ ಹಿಂಗೆ ಇಡ್ಕಿದೆಯೇ ಇಷ್ಟೊಂಥರವ? ಏ ಒಸಿ ಕಟ್ಟಿಲ್ವಾ?
ಉಣ್ಣು. ಅದಕ್ಕೆ ಸಣ್ಣ ಗಂಡ ನೀನು. ಆ, ನೀನು ವಯಸ್ಸಾಗ ಇಷ್ಟಿಷ್ಟು ಅನ್ನ ಉಣ್ಬೇಕಲ್ಲ, ಏನ್ ಕೋಳಿ ತಿನ್ನ ತಿಂತಿದೀಯಲ್ಲ? ಆ, ಊಟ ಮಾಡು, ಊಟ ಮಾಡ್ಕದ.
ನೀನು ಊಟ ಮಾಡವ, ಅದ್ಯಾಕವ ಇಷ್ಟೊಂದು ಕಟ್ಟಸ್ಕೈತಿ?
ಅಯ್ಯೋ, ಅಟ್ಲಿ ಸೇರಕ್ಕಿಲ್ಲ ಕಣಪ್ಪ, ಅಟ್ಲಿ ಊಟ ಅಂದ್ರೆ ಸೇರಕ್ಕಿಲ್ಲ. ಹೆಂಗ ಗದೆ ತಕೊಯ್ತೀನಲ್ಲ ಅಂದ್ಬಿಟ್ಟು ಹಾಕ ಬಂದೆ ಊಟ ನನ್ಗುವೆ. ಹ್ಮ್, ಇತ್ತಗಾರ ಮರ ಗಿಡ ನೋಡ್ಕೊಂಡು ಉಂಡ್ರೆ ಒಂಥರ ಚಂದ ಅಲ್ವಾ? ಅದಕ್ಕೆ ಹಾಕ ಬಂದೆ ಕತೆ. ಆ ಕರೋನಾ ಹಂಗ್ ಬಿಟ್ಟಿದೆಯಲ್ಲ, ಹಾಲಲ್ಲಿ ಕುಡ್ಕೊಂಡ್ರೆ ಏನ್ ಮಾಡ್ಬೇಕು?
ತನಕದ್ ಬಿಡವ. ಅಪ್ಪ ಎಲ್ಲಿ ಹೋಯ್ತವ?
ಇನ್ನೆಲ್ಲಿ ನಿಮ್ಮಪ್ಪ ಅಂಗಡಿ ಬಳಿ ಹಿಡ್ಕ ಮಳೆ ಹಿಡ್ಕೊಂಡಿರೋದು ಕೊತ್ಕುವೆ, ಹೊಲದ ಮೇಲೆ ಜ್ಞಾನವೇ ಇಲ್ಲ. ಆ, ಮನೆ ಮನೇಲಿ ಮುದ್ದೆ ಮಾರಿಗುಡಿಲಿ ಇದ್ದೆ ಅಂತ ಆ ಬಟ್ರ ಹೋಟ್ಲ್ ಕೂತವನೆ, ಕಾತ್ ಕುಡ್ಕೊಂಡು ಕುಡ್ಕೊಂಡು ಸೊಳಿಗೆ ಹೊತ್ಕುವೆ, ಕಾತ್ ಕುಡ್ಕೊಂಡು ಕುಡ್ಕೊಂಡು ಕೂತಿರೋದು.
ಅಣ್ಣವ್ರು ಎಲ್ಲಿ ಹೋದ್ರವ?
ಆ ಕಂದುಗಳು ಎಲ್ಗೋದವಪ್ಪ ಮಳೇಲಿ? ಎಲ್ಲಿಗೋದ್ರು ಮಳೆ, ಕೆಲಸ ಮಾಡಕ್ ಹೋಯ್ಕಿಲ್ಲ. ಎಲ್ಗೋದರು ಮನೇಲಿ ಅವ್ರು ಯಾಕೋ ಮನೇಲೇ ಇದ್ರು.
ಇರ್ಲಿ ಬಿಡತ್ತಾಗ, ದಿನ ಕೆಲ್ಸಕ್ಕೆ ಹೋಯ್ತಾರೆ.
ಅಲ್ಲ ಕಣಪ್ಪ, ನಾನೇ ಇಟ್ಕೊ ಬರೋಣ ಇಟ್ಕೊಳ, ನೀನ್ ಯಾಕೆ ಇಟ್ಕೊ ಬಂದ್ ಕೂತಿದೀಯೇ? ಹಾ, ನಾನೇ ಇಟ್ಕೊ ಬರೋಣಲ್ಲ, ಆ, ನೀನ್ ಬೇರೆ ಯಾಕೆ ಇಟ್ಕೊ ಬಂದ್ ಕೂತಿದ್ದಿ? ಹೋಗು, ಮನೇಲಿ ಇರಕ್ಕಾಯ್ತಿಲ್ವಾ? ಅದು ಏನ್ ಮಾಡಕಂಗ್ ಬಂದಿದಿ ನೀನು?
ಕಣಪ್ಪ, ಮಳೆ ಇಟ್ಕೊಂಡಿತ್ತಲ್ಲ ಪಾಪವ, ಆವತ್ತಿಂದು ಕಾಲಾಡ್ದನೆ ಬರೀ ಕೊಟ್ಟಿಗೆಲೆ ನೇತಕಿ ನೇತಕಿ ಸಾಕಾಗಿತ್ತಲ್ಲ, ಅದಕ್ಕೆ ಒಂಚೂರು ಕಾಲಾಡ್ಲಿ ಅಂತ ಗಟ್ಟಿಗೆ ಬಂದೆ ಕಣವ. ಹ್ಞೂ, ಒಳ್ಳೆ ಚೆನ್ನಾಗೈತೆ ಕಣವ. ಬೆಣ್ಣೆ ಕಂಗುಜಿ ಯಾರೋ ಮಾಡಿದ್ರು. ಹ್ಞೂ
ಮಾಡಿರೋದು ಚೆನ್ನಾಗ್ ಮಾಡಿದಾಳ.
ಕಣ, ಒಳ್ಳೆ ಚೆನ್ನಾಗಿ ಮಾಡಿದೆ ಕಣವ. ರೊಟ್ಟಿ ಬಿಟ್ಟಿದ್ರೆ ಒಳ್ಳೆ ಚೆನ್ನಾಗಿರೋದು.
ಹಿಂಗೆ ಅಂದ್ರೆ ರೊಟ್ಟಿನೇ ಹಾಕ್ಸೋಣ ಕಣಪ್ಪ. ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿಯ, ಗೋಧಿ ರೊಟ್ಟಿಲ?
ಗೋಧಿ ರೊಟ್ಟಿ ಕಣವ ಚಂದ ಐತ್ಕೆ, ಗೋಧಿ ರೊಟ್ಟಿ ಚೆನ್ನಾಗಿರ್ತದೆ.
ಇನ್ನೊಂದ್ಸತಿ ಮಾಡಿದ್ರೆ ಹಾಕ್ಸ್ತೀನಿ ತಕ. ಚೆನ್ನಾಗ್ ಮಾಡಿದಾಳ.
ಚೆನ್ನಾಗಿ ಮಾಡಕ್ಕಿಲ್ವವ? ಚೆನ್ನಾಗಿ ಮಾಡ್ತಾರೆ, ಸುಮ್ಕಿರವ.
ಕಣಪ್ಪ, ಅತ್ಕೆರೆಲ್ಲ ಮಾಡ್ತಾರೆ. ಆಮೇಲೆ ಈಗ ಅತ್ಕೆರೆ ಮಾಡ್ತಾರೆ, ಮಾಡಕ್ಕಿಲ್ಲ ಅಂತಲ್ಲ. ನೀನ್ ಹೆಂಡ್ತಿ ಬಂದ್ಮೇಲೆ ಏನ್ ಮಾಡ್ಬೇಕು? ಆ, ಮೊದ್ಲೇ ಅತ್ತೆ ಮಗಳು ಅನ್ಕೊಂಡು ನೆಚ್ಕೊಂಡು ಕೂತ್ಬಿಟ್ಟಿದಿ, ಅವಳನ್ನೇ ಮದುವೆ ಮಾಡ್ಕೊಬೇಕು ಅಂತ. ನಾವೇ ಮದುವೆ ಮಾಡ್ಬಿಡೋದು ಅನ್ಕೊಂಡು ರೆಡಿ ಆಗಿವಿ. ಆಮೇಲೆ ನಿಮ್ಮ ಅತ್ತಿಗೆರೇನು, ನಿನ್ ಮದುವೆ ಆಗಂಟ ಜೊತೆಲಿದ್ದಾರಂತೆ, ಆಮೇಲೆ ಬೇರೆ ಬೇರೆ ಆದಾರಂತೆ. ಆಮೇಲೆ ನಿನ್ ಗತಿ ಏನು? ನಿನ್ ಗತಿ ಏನೋ? ಹಾ?
ಯಾಕವ ತಲೆ ಕೆಡಿಸ್ಕೊಳ್ಳೋದು? ನೀನು ಇಲ್ವವ? ನೀನು ಇಲ್ವಾ?
ಅಯ್ಯೋ ಅಯ್ಯೋ, ನಿನ್ ಹೆಂಡ್ತಿ ನನ್ ಜೊತೆ ಹೊಂದ್ಕೊಂಡು ಹೋದ್ರೇನೋ ಸರಿ, ಹೊಂದ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಕುತ್ಕೊಂಡು ಜಗಳ ಆಡ್ತಾ ಕುತ್ಕೊಳ್ಳೋಣ. ಆಗ ಅಂತಾರೆ, ಅಯ್ಯೋ ಇರು ಸೊಸೆ ಜಗಳ ಆಡಿದ್ಲು, ಆ, ಈಗ ಕಿರಿ ಸೊಸೆ ಜಗಳ ಆಡ್ತಾವಳೆ ಲಕ್ಷ್ಮಿ ಅಂತ ಆಡ್ಕೊಳಕ್ಕಿಲ್ವ ಜನಗಳು. ಅದಕ್ಕೆ ನಮ್ಗೆ ಯಾಕ್ರಪ್ಪ ಬೇಕು? ನಿಮ್ ನಿಮ್ ಹೆಂಡ್ತೀರ್ ಇಷ್ಟ, ನಿಮ್ ನಿಮ್ ಇಷ್ಟ, ನಾವ್ ಯಾಕೆ ತಲೆ ಹಾಕೋದು ಅಲ್ವಾ? ನಾನು ಚಿಂತೆ ಮಾಡೋದಕ್ಕಲ್ಲ, ನಿನ್ಗಾಗಿ ಚಿಂತೆ ಮಾಡೋದು. ಏನಂತ ಗೊತ್ತಾ? ಅಯ್ಯೋ, ನನ್ನ ಮಗ ಉಣ್ಕೊಂಡ್ ತಿನ್ಕೊಂಡ್ ಚಂದಾಗವನೇ, ಮದುವೆ ಮುಂಜಿ ಆದ್ರೆ ಅವಳಿಗೂ ಬುದ್ಧಿವಂತೆ ಅಂತ ಬುದ್ಧಿವಂತೇನಲ್ಲ. ನೋಡಿ ನೋಡಿ ಮಾಡಿ ಮಾಡಿ ಅವಳೇ ಮದುವೆ ನಿಂತವನೆ. ಮುಂದಕ್ಕೆ ನನ್ನ ಮಗನಿಗೆ ಕಷ್ಟ ಆಗೋ ಏನೋ. ಇಲ್ಲಿ ಗಂಟ ನಾನು ಸಾಕೊಂಡು ಮ- ಬಿಟ್ಕೊಂಡು ಬಂದೆ, ನನ್ನ ಮಗನಿಗೊಂದು ಕಷ್ಟ ಸುಖ ಅನ್ನೋದನ್ನ ನೋಯಿಸ್ನಿಲ್ಲ. ಇವತ್ತು ನನ್ನ ಮಗನಿಗೆ ಹೆಂಗಾದದು ಏನಾದದು ಮುಂದಕ್ಕೆ ಜೀವನ ಅಂತ ಭಯಕಲ್ಲ ನನ್ಗೆ ಭಯ. ಹೊಸಿ ಯೋಚನೆ ಮಾಡೋಣಪ್ಪ ನಾನು. ನೀನು ಅಂತಿದಿ ನಮ್ಮ ಅವನಿಗೆ ಯೋಚನೆ ಇಲ್ಲ ಅಂತ. ಭಾರಿ ಯೋಚನೆ ಮಾಡ್ತೀನಿ ಕಣಪ್ಪ ನಾನು, ಭಾರಿ ಯೋಚನೆ ಮಾಡ್ತೀನಿ.
ಯಾಕವ ತಲೆ ಕೆಡ್ಸ್ಕೊಂಡು? ಹಾಂ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂಡು? ಅದಕ್ಕೆ ಯಾಕವ ತಲೆ ಕೆಡ್ಸ್ಕೊಂಡು? ಏ, ತಲೆ ಕೆಡ್ಸ್ಕೊಬೇಡ ಬಿಡು, ಕಲ್ತ್ಕೊತಕತೆ. ನಿನ್ಗೆ ಯಾರವ ಹೇಳಿದ್ರು ಮಾರ ಪೆದ್ದಿ ಅಂತ ಹೋಗು ಮನೇಲಿ, ಅತ್ತೆಗೆ ಎಲ್ಲ ಕೆಲಸ ಮಾಡ್ಕೊಡ್ತಾಳೆ.
ನಾನು ಕಂಡೀನಿ ಕಣಪ್ಪ, ನಾನು ಕಂಡೀನಿ. ಮಾಲ ಇಟ್ ಮಾಡಿ ಇಕ್ಕಿ ರೋಹನ್ ಕೊಟ್ಟಿ ಅಲ್ಲಿಂದ ಬಂದು ನಿನ್ಗೆ ಇಟ್ ಮಾಡಿ ನಮ್ಗೆಲ್ಲ ಇಟ್ ಮಾಡಿ ಇಕ್ತಾಳಲ್ಲ, ಆವತ್ತು ನೋಡೋಣ. ಇನ್ನೇನ್ ಮಾಡಕ್ಕಾದದು? ನೀವೇ ಮದುವೆ ಆಗೋನೆ ನೆಚ್ಕೊಂಡಿದ್ದೀರಿ, ನಮ್ಮತ್ ಕೇಳಿರಾ? ಏನೋ ಹಣೆ ಬರ, ಆ ದೇವ್ರು ನಿನ್ಗೆ ಬರ್ದಿತ್ತೇನೋ ಏನೋ. ಹಾಗೂ ನಾವು ನನ್ನ ಮಗ ಯಾಕೆ ಸಹಾಯ ಗಂಟೆ ಕಷ್ಟಪಡೋದು, ಖುಷಿ ಖುಷಿಯಾಗಿರ್ಲಿ ನನ್ನ ಮಗ ನಮ್ ಕಣ್ಣೆದುರಿಗೆ ಎಂತ ಅವನಾದ್ರೂ ಮಕ್ಕಳು ಚೆನ್ನಾಗಿರ್ಲಿ ಅಂತಾನೆ ತಾನೇ ಹಾರೈಸೋದು. ಹಂಗೆ ಮಾಡೋದು ಅನ್ಕೊಂಡು ನಾನಿದ್ದೆ. ಏನ್ ಮಾಡಕ್ಕಾಗದು? ನೀನು ಅವಳನ್ನ ನೆಚ್ಕೊಂಡು ಕೂತಿದೀಯಲ್ಲ.
ಅವಳ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಕಣವ, ಬುದ್ಧಿ ಕಲ್ತ್ಕೊತಲಕತೆ, ತಲೆ ಕೆಡ್ಸ್ಕೊಬೇಡ. ಏನೋ ದೇವ್ರು ಒಳ್ಳೇದು ಮಾಡಿ ಮದುವೆ ಮುಂಜಿ ಆಗಾಗ ಮಾಡಿಸ್ಕೊಂಡು ಮಟ್ಕೊಂಡು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಹತ್ಕೆರ ಜೊತೆ ಹೆಂಗಿದೆ ಹಂಗಿದ್ ಬಿಡವ ಸಾಕು ನೀನು. ಏನು ತಲೆ ಕೆಡ್ಸ್ಕೊಬೇಡ ಕಣವ. ಈಗ ಹೊಲಕ್ಕೆ ಮನೆಗೆ ಹೋಯ್ತೀವಿ, ಹೊಲಕ್ಕೆ ಹೋಗ್ಬಿಡ ಕಣವ. ನೀನು ಮನೇಲಿರವ, ಹಿಟ್ಟು ಸೊಪ್ಪು ಮಾಡ್ಕೊ ಹೋಯ್ತಾಳೆ, ಉಣ್ಕೊಂಡು ತಿನ್ಕೊಂಡು ಇರವ. ಈಗ ಮೊದಲೇ ಅವ ಅವ್ಳಿಗೆ ಗೊತ್ತಾಯ್ಕಿಲ್ಲ ಅಂತಿದ್ದು ಹೇಳಿ ಒಕ್ತನ ಕಲ್ಸು ನೀನುವೇ. ಒಕ್ತನ ಕಲ್ಸ್ಕೊಂಡು ಮಾಡಿಸ್ಕೊಂಡು ಮಟ್ಸ್ಕೊಂಡು ಉಣ್ಕೊಂಡು ತಿನ್ಕೊಂಡು ಹೋಗವ. ಅಷ್ಟು ಅಷ್ಟೇ ಕಣವ, ಇನ್ನೇನು ಮಾತಾಡೋಕ್ಕಾಗಿಲ್ಲ ಕಣವ. ಇನ್ನೇನು ಮಾಡೋಕ್ಕಾದದು ಹೇಳವ. ಏ ನಮ್ಮ ನಮ್ಮ ಇದು ಹೇಗಿತ್ತು ತಕ್ಕಾಗಿ ನಾವು ನೋಡ್ಕೋಬೇಕನವ. ದೊಡ್ಡ ದೊಡ್ಡದು ನಾವು ಆಸೆ ಮಾಡಬೇಡ್ದು. ಏನಂತಂದರೆ ಇರೋಳೊಬ್ಳು ಅತ್ತೆ ಮಗಳು ಜೊತೆಗೆ ಅತ್ತೆನೂ ನನ್ನ ಕಂಡ್ರೆ ಬಿದ್ದು ಸಾಯ್ತದೆ, ನಮ್ಮ ಕಷ್ಟ ಸುಖಕ್ಕೂ ಆಯ್ತಾರೆ ಅಲ್ವವ. ಏನೋ ಅಷ್ಟೇ ಕಣವ. ಏನೇನು ಬೇರೆಯವ್ರಾದ್ರು ಬೇಡ ಅನ್ನಕ್ಕೆ ಆ ಉದ್ದೇಶ ನೋಡಿ ಏನೋ ಶಿವ ಅಂತ ಹ್ಞೂ ಅಂದಿನಿ ಕಣವ ನಾನು.
ಅಲ್ಲ ಕಲ್ಲ, ಶಿವಗಿವಂತಿ ಅಂತ ಬಂದಿಲ್ಲ ಏನ್ ಬೇಕಾದ್ರೆ ಆಗಲ್ಲ ಅಂದ್ರೆ ಹೇಳ್ಬಿಡಪ್ಪ. ಜೀವನ ಪ್ರಶ್ನೆ ಕಣಪ್ಪ. ಇವತ್ತು ಹೂ ಅನ್ಬಿಟ್ರೆ ನಾಳೆಗೆ ಸಾಯ ಕಟ್ಟ ಕಟ್ಟ ಸಾಯ್ಬೇಕು ಕಲ್ಲ. ಅದು ಯಾವ ಹಣೆ ಬರ್ಬೇಕಂದ? ನೀನೇನ್ ರಾಜ್ಕುಮಾರ್ ನಂಗೆ ಇದ್ದಿಲ್ಲ ಕಂದ, ರಾಜ್ಕುಮಾರ್ ನಂಗೆ ಹಾ ರಾಜ್ಕುಮಾರ್ ನಂಗೆ ಇದ್ದಿಲ್ಲ. ಏನ್ ಕಮ್ಮಿ ಆಗಿದೀಯ ನೀನು? ಅಲ್ಲ ಕಮ್ಮಿ ಆಗಿದೀಯ ನೀನು? ಅಂದದಲ್ಲಿ ಕಮ್ಮಿಯೋ, ಚಂದದಲ್ಲಿ ಕಮ್ಮಿಯೋ, ಗುಣದಲ್ಲಿ ಕಮ್ಮಿಯೋ, ಹಾ ಯಾವ್ದ್ರಲ್ಲಿ ಕಮ್ಮಿ ಆಗಿದೀಯಪ್ಪ? ಅದೊಂದೇ ಕಣಪ್ಪ ನಂಗೆ ಆಡೋದು.
ಇಲ್ಲ ಬಿಡವ, ನಾನು ಇನ್ನೂ ಒಂದ್ಸತಿ ಹೇಳ್ತಾವ ನಿಮ್ಮ ಆಲಂ ಬಿಟ್ರೆ ನಾನು ಯಾರೋ ಮದ್ವೆ ಬೇಕಿಲ್ಲ ಕಣವ ನಾನು.
ಸರಿ ಬಿಡು, ಹಿಂಗ ಆಗ್ಬಿಟ್ಟು ಏನೋ ಚೆನ್ನಾಗಿರು. ನಾವೇ ಒಂಚೂರು ನೀರು ಬಿಟ್ಬಿಟ್ಟು ಗಾರೆ ನೀರ ಒಂದ್ ಅಕ್ಕಿ ತಲೆ ಮೇಲೆ ಹಾಕಿ ಆಶೀರ್ವಾದ ಮಾಡ್ಬಿಡ್ತೀವಿ ಅಷ್ಟೇ. ಇನ್ನು ನಿನ್ನಣೆ ಬರ, ನಿನ್ನಣೆ ಬರ. ಮರ್ಕಂತಿಕವು ಎಲ್ಲಿ ಗಂಟು ತೊಳ್ಳೋರು ಏಟಾಗಂತ ತೊಳ್ತಾರೆ, ನಮ್ಮೇಲೆ ತೊಳ್ಳಕ್ ಬಂದವ. ಹಂಗೆ ಏನು ಹೇಳ್ದು ಅಪ್ಪೆದ್ದೆ ಕಟ್ಕೊಂಡು ಯಾಕಪ್ಪ ಸತ್ತಿ ಅಂತ ಕೇಳಲ್ಲ ಅಂತ ಇದೀಯೇ. ಹಾಗು ಹೋಗು, ಹಾಗು ಹೋಗು. ಮತ್ತೆ ಬ ಬಟ್ಟೆ ಬರೆ ತೆಗಿಗೆದು ಶುರು ಮಾಡು. ಇನ್ನೇನ್ ಮಾಡಕ್ ಕೂತ್ಕೊಳ್ಳೋದು? ಪಟ್ ಪಟ ಮದುವೆ ಮಾಡ್ಬಿಡೋದ. ನಿಮ್ಮ ಅಣ್ದಿರು ನಿಮ್ಮ ಅಣ್ದಿರು ಇರ್ತೀರಿ ಸೌಸಕ್ಕಿಲ್ಲ ಕತೆ. ಈಗ್ಲೇ ನನ್ ಜಿಕ್ಲೆ ಅತ್ತಾಗ ಇತ್ತಾಗ ಇತ್ತಾಗ ತುಳ್ಳಾಡ್ತಾರೆ ಅವರು. ನಿನ್ನ ಎತ್ತಿ ಬಂದಾಗ ಇಟ್ಟು ಸೊಪ್ಪು ಮಾಡ್ಕೊಂಡು ಹೋದಾರ. ಅವೆಲ್ಲ ಆಗ್ದಾರ ಕೆಲಸ. ಅವ್ರ ಜೊತೆ ನಾನು ಡೈಲಿ ಕಚ್ಚಡಕ್ ಆಯ್ಕಿಲ್ಲ. ಆಮೇಲೆ ನನ್ಗೇನಪ್ಪ ಬತ್ತ ಬತ್ತ ವಯಸ್ಸು ಬಂದದ, ನಾನ್ ಗೈಕೊಂಡು ಮಟ್ಕೊಂಡು ಹೋಗಕ್ಕೆ ನನಗೂ ಸತಿ ಇಲ್ಲ ಅಲ್ವಪ್ಪ. ಅಕ್ಕಿಯ ಇನ್ನು ಎಲ್ಲ ಕೆಲಸ ಅವಳೇ ಮಾಡ್ಬೇಕು ಮಟ್ಬೇಕು. ಏನೋ ಒಳ್ಳೇದಾಗಲಿ, ಮದುವೆ ಮಾಡಿ ಮುಗ್ಸವ.
ಸರಿ ಬಿಡವ, ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂಡಿಯ ನೀನು? ಅದೇ ಕಣವ, ಬಟ್ಟೆ ಗಿಟ್ಟೆಗಳಿಗೆ ಅದಕ್ಕೆ ಕರ್ಕೊಂಡು ಹೋಗಿ ಬಟ್ಟೆ ಹಾಕ್ಬಿಡ್ಬಾ ಒಂದು ದಿವಸ.
ಹೋಯ್ತೀನಿ ತಕೋ. ನೀನ್ ಬರಕಾಯ್ತಿಲ್ವಾ ಅದಕ್ಕೆ ಒಂದ್ಸತಿ ಏನ್ ಮಾಡಕ್ಕೆ?
ಮೊದಲು ಅವ್ರನ್ನೇ ಕರ್ಕೋಗಬ. ನಮ್ಮ ಮನೇಲಿ ಹಿರಿಯವ್ರು ಅಂತ ಯಾರವ ಇದ್ದರು, ಹಾಂ ಯಾರವ ಹಿರಿಯವ್ರು ಇದ್ದರು ನಮ್ಮ ಮನೇಲಿ ಅದಕ್ಕೆ ತಾನೆ, ಅವ್ರನ್ನೇ ಕರ್ಕೊಂಡೋಗಿ ಒಳ್ಳೊಳ್ಳೆ ಸೀರೆಗಳು ತಗೊಡವ ಅವ್ರಿಗೂ. ಆಮೇಲೆ ಬಟ್ಟೆ ತಗೊಡು, ಅಣ್ಣವ್ರಿಗೆಲ್ಲ ಹಾಕು. ಖರ್ಚಾದ್ರೂ ಪರವಾಗಿಲ್ಲ, ಒಟ್ಟು ಸಾಲಕ್ಕೆ ಜಾಸ್ತಿ ಸೇರಿಸ್ಕೊಬೇಡ. ಆಮೇಲೆ ಇವನಿಂದ ನಾವು ಸಾಲ ಹೊತ್ಕೊಂಡು ಅಂತಾರೆ. ನಾನು ನನಗೆ ಎಕ್ಸ್ಟ್ರಾ ಸಾಲ ಏರು, ನಾನು ಕೆಲಸ ಕೆಲಸ ಮಾಡ್ಕೊಂಡು ತೀರ್ಸ್ಕೊತೀನಂತೆ. ಎಲ್ಲರಿಗೂ ಬಟ್ಟೆ ತೆಗಿಯವ, ಅಚ್ಚುಕಟ್ಟಾಗಿ ಮದುವೆ ಮಾಡವ.
ಅಯ್ಯೋ ಇಷ್ಟನಾರೇ ಹೇಳ್ತಿದ್ಯಲ್ಲ ಮಗನೇ, ಇಷ್ಟನಾರೇ ಹೇಳ್ತಿದ್ಯಲ್ಲ.
ಎಲ್ಲಾರ್ಗು ಮಾಡ್ಬೇಕು ಅನ್ನೋ ಆಸೆ ಮುಂಡೆದ್ಕೆ. ಮಾಡು, ಊಟ ಮಾಡ್ಕಣ, ಊಟ ಮಾಡು. ನಾನು ಅದು ಇದು ಮಾತಾಡ್ತಾನೆ ಕುತ್ಕೊಬಿಟ್ಟೆ. ಊಟ ಮಾಡಪ್ಪ.
ಸರಿ ಕತೆ, ನೀನು ಊಟ ಮಾಡಬಾ.
ಏನ್ ಗಮ ಗಮ್ ಗಮ್ ಗುಡ್ತಾವೆ, ಚೆನ್ನಾಗಿ ಮಾಡಾಳ ಬಿಡು.
ಎಲ್ಲ ಕೆಲಸ ಕಲ್ತ್ಕೊಬಿಟ್ರು ಈಗ ಅದಕ್ಕೆ.
ಅವ್ರು ಹೋಗಿರು ಅದ್ನ ಕಲ್ಸ್ ಕಲ್ಸಿದ್ರೆ ಅವಕ್ಕೆ ಒಕ್ತಾನವೇ. ಏ ಹೋಗು, ಒಂಚೂರು ಕ್ವಾಣಲ್ಲಿ ಕಾಕ ಗುಡ್ಸ್ಕೊಳ್ ಕಲ್ಸಿದ್ರೆ ಗೊತ್ತಾ? ಹನ್ನೆರಡು ಇಪ್ಪತ್ತು ಕಲ್ಸಿರೋಳು ನಾನು ಇವತ್ತು. ಹಾ, ಯಾರಿಗ್ ಮಾಡ್ಕೊ ಹೋದರು ಅವು ಮುಂಡೆವು ಮನೇಲಿ ಉಣ್ಕೊಂಡ್ ತಿನ್ಕೊಂಡು ಇದ್ನಾಗಕ್ಕೆ ಕುಣಿತಾವೆ. ನಾವೇನ್ ಮಾಡಕ್ಕಾಗದು? ನಮ್ ಕೈ ಅವ್ರ ಜೊತೆ ಹೊಡೆದಾಡಕ್ ಆಯ್ತಿಲ್ಲ ಕತೆ ನಿನ್ಗೆ. ಹ್ಮ್, ಇನ್ನೊಂಚೂರು ಅನ್ನ ಇಕ್ಸ್ಕಪ್ಪ, ಇನ್ನೊಂಚೂರು ಇಕ್ಸ್ಕಲ್ಲ ಅನ್ನವ. ಉಣ್ಣು ಹೊಡ್ಕೊಂಬವ. ಅದಕ್ಕೆ ಕೋಳಿ ತಿನ್ನಕ್ ತಿಂದಿಯೇ? ಏನ್ ಗಂಡಸರು ಕೂಟ ಇದೀಯಾ ನೀನು? ಬಸ್ ಬದ ಹೊಣೆ ಕತ್ತ ಕೂತಿದ್ಯಲ್ಲ. ಈ ಬಿಗ್ ಬೇಗ ಹಿಟ್ ಮಾಡ್ಕೊಂಡ್ ಮಾಡ್ಕೊಂಡು ಎರಡು ಮುದ್ದೆ ಉಣ್ಣು. ಮದುವೆ ಗಂಟ ಏನ್ ಗುಂಡು ಗುಂಡಂಗಿರ್ಬೇಕು ನೀನು.
ಓ ಏ ಸುಮ್ ಕೂತ್ಕಬಾ. ಕತೆ ಎರಡು ಮುದ್ದೆ ಉಣ್ತೀನಿ, ಎರಡು ಮುದ್ದೆಯ.
ಕೋಳಿ ತಿನ್ನಕ್ ತಿನ್ನು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.